ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ. ಈ ದೇವಸ್ಥಾನ ತರ ನಮ್ಗ.
ಪ್ರದೀಪ್ ಹಾಸನಿಂದ. ನಮ್ಮ ತಂದೆ ಸರ್ ಪುಟ್ಟೇಗೌಡ ಅಂತ ಹೆಸರು. 63 ವರ್ಷ. ಸರ್ ಒಂದು ವರ್ಷ ಆಯ್ತು ಸರ್. ಕರ್ಕ ಬಂದಾಗ ಅಲ್ಲಿ ಟ್ರೀಟ್ಮೆಂಟು ಅಂದರೆ ಕೀಮೋ ರೇಡಿಯೇಷನ್ ಎಲ್ಲ ಕೊಟ್ಟಿದ್ದರು. ಅದಾದಮೇಲೆ ಹುಷಾರಾಗಿತ್ತು, ಮತ್ತೆ ಸ್ಟಾರ್ಟ್ ಆಯಿತು. ಹಿಂಗೆ ಯಾರೋ ಸ್ನೇಹಿತರು ಹೇಳಿದ್ದು ಹಿಂಗೆ ಹೋಗಿ ಅಂತ, ಜಯನಗರ ಹೋಗಿ ಅಂತ. ಕೆಮ್ಮು ಸ್ವಲ್ಪ ಏನೋ ಸುಸ್ತಾಗೋದು, ಆಮೇಲೆ ಉಸಿರಾಡೋಕ್ಕೆ ತೊಂದರೆ ಆಗೋದು ಅದೆಲ್ಲ ಆಯಿತು. ಅದೆಲ್ಲ ಆದಾಗ ನಾವು ಸ್ವಲ್ಪ ಹೋಗಿ ಕರ್ಕೊಂಡು ಹೋಗೋದಕ್ಕೆ, ಹಾಸನ ಕರ್ಕೊಂಡು ಹೋಗೋದಕ್ಕೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದರು. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಕ್ಯಾನ್ಸರ್ ಅಂತ ಗೊತ್ತಾಯ್ತು. ಹಾಂ, ಹೌದೌದು, ಸ್ಮೋಕಿಂಗು, ಸಿಗರೇಟು ಜಾಸ್ತಿ, ಬೀಡಿ ಎಲ್ಲ ಇತ್ತು. ಊಟ ತಿಂಡಿ ಅಷ್ಟು ಊಟ ಮಾಡೋಕ್ಕಾಗ್ತಾಯಿಲ್ಲ, ಹಿಂಸೆ ಮೇಲೆ ಊಟ ಮಾಡ್ತಾವ್ರೆ. ಅದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಒಡ್ಡಾಡೋದು ಎಲ್ಲ ಮಾಡ್ತಾರೆ, ಹಂಗೇನಿಲ್ಲ. ಕೆಲಸನೂ ಅಷ್ಟು ಮಾಡೋಕ್ಕಾಗಲ್ಲ, ಸುಸ್ತಾಗುತ್ತೆ, ಯಾಕೆಂದರೆ ಊಟ ಮಾಡೋಲ್ವಲ್ಲ. ಇಲ್ಲ, ಚೆನ್ನಾಗಿ ಹೇಳಿದ್ದಾರೆ, ಬಟ್ ನಾವು ಅವ್ರು ಹೇಳಿದ್ದು ನಾವು ಕರೆಕ್ಟಾಗಿ ಫಾಲೋಅಪ್ ಮಾಡ್ಕೊಂಡು ಹೋಗ್ಬೇಕಷ್ಟೆ.